ಸರಸ್ವತಿ ವೇದಾತ್ಮಿಕಾ ಭುಜಿ ನರಹರಿ ಗುರುಭಕ್ತಿ ಬ್ರಾಹ್ಮಿ ಪರಮಸುಖಬಲಪೂರ್ಣೆ ಶ್ರದ್ಧಾ ಪ್ರೀತಿ ಗಾಯತ್ರಿ. ಗರುಡಶೇಷರ ಜನನಿ ಶ್ರೀ ಸಂಕರುಷಣನ ಜಯತನುಜೆ ವಾಣೀಕರಣ ನಿಯಾಮಕೆ ಚತುರ್ದಶ ಭುವನ ಸನ್ಮಾನ್ಯೇ.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ 9. ಸರಸ್ವತಿ ವೇದಾತ್ಮಿಕಾ ಭುಜಿ ನರಹರಿ ಗುರುಭಕ್ತಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಬ್ರಹ್ಮ ವಾಯುಗಳಿಗೆ ಅವರರಾದ ಚತುರ್ಮುಖ ಬ್ರಹ್ಮದೇವರ ಪತ್ನಿಯಾದ ಶ್ರೀ ಸರಸ್ವತೀ ದೇವಿಯರ ವಿಚಾರವನ್ನು ತಿಳಿಸುತ್ತಾರೆ. ಸರಸ್ವತಿ, ಬ್ರಹ್ಮದೇವರ ಪತ್ನಿಯ ಹೆಸರು ಸರಸ್ವತಿ ಎಂದು ಚತುರ್ಮುಖಸ್ಯ ಭಾರ್ಯಾತು ಸರಸ್ವತಿ ಎಂಬ ಪ್ರಮಾಣವಾಕ್ಯದಿಂದ ಈ ನಾಮ ಸಿದ್ಧಿಸುವುದು. ಸರಸ್ ಎಂದರೆ ಎಲ್ಲ ಕಡೆಗಳಲ್ಲೂ ಗಮನ ಮಾಡುವುದು ಎಂದರ್ಥ ಮತ್ತು ಸಕಲ ವಿಷಯಗಳನ್ನು ತಿಳಿದುಕೊಳ್ಳುವುದು. ಅಂದರೆ ಸರಸ್ ಎಂಬ ಶಬ್ದದಿಂದ ಸರ್ವಗಮನತ್ವ ಮತ್ತು ಸರ್ವಜ್ಞತ್ವ ಎಂಬ ಗುಣಗಳು ಸೂಚಿತವಾಗುವವು. ಇದರಿಂದ ಶ್ರೀಹರಿಯು ಸರಸ್ನಾಮಕನು. ಶ್ರೀ ಬ್ರಹ್ಮದೇವರು ಶ್ರೀಹರಿಗೆ ಅತ್ಯಂತ ಪ್ರೀತಿಯ ವಿಷಯರಾಗಿರುವುದರಿಂದ ಅವರಿಗೆ ಸರಸ್ವಾನ್ ಎಂದು ಹೆಸರು. ಅಂಥವರ ಪತ್ನಿಯಾದುದರಿಂದ ಸರಸ್ವತಿ ಎಂಬ ಅಭಿಧಾನ. ವೇದಾತ್ಮಿಕ, ಸರಸ್ವತೀ ದೇವಿಯರು ಸರ್ವವೇದಗಳಿಗೂ ವೇದಾಭಿಮಾನಿಗಳು. ಇದರಿಂದ ಅವರಿಗೆ ವೇದಾತ್ಮಿಕ ಎಂದು ಹೆಸರು. ಸರ್ವವೇದಾಭಿಮಾನಿತ್ಯಾತ್ ಸರ್ವವೇದಾತ್ಮಿಕಾತ್ ಸ್ಮೃತ, ಗರುಡ ಪುರಾಣ ವಾಕ್ಯ. ಭುಜಿ, ಸರ್ವಭೋಗಗಳನ್ನು ಶ್ರೀ ವಿಷ್ಣುವಿನ ಪ್ರೀತ್ಯರ್ಥವಾಗಿಯೇ ಭುಂಜಿಸುವವರು, ಮಹಾಭೋಗ ಸಂಪನ್ನರು. ಇದರಿಂದ ಭುಜಿ ನಾಮಕರು. ಭುಜ್ಯಂತೆ ಸರ್ವಭೋಗಾಂಸ್ತು ವಿಷ್ಣು ಪ್ರೀತ್ಯರ್ಥಮೇವಚ, ಗರುಡ ಪುರಾಣ ವಾಕ್ಯ. ನರಹರಿ, ಪ್ರತ್ಯಂತರ್ಗತ ನರಹರಿ ರೂಪ ಶ್ರೀ ಪರಮಾತ್ಮನಲ್ಲಿ ವಿಶೇಷವಾಗಿ ಭಕ್ತಿ ಉಳ್ಳವರು. ಇಲ್ಲಿ ನರಹರಿ ಪದಪ್ರಯೋಗವು ಭಕ್ತಿಗೆ ಅನ್ವಯಿಸುವುದು. ಗುರುಭಕ್ತಿ ಪತ್ಯಂತರ್ಗತ ನರಹರಿ ನಾಮಕ ಶ್ರೀ ಪರಮಾತ್ಮನಲ್ಲಿಯೂ ಹಾಗೂ ಜಗದ್ಗುರುಗಳಾದ ಶ್ರೀ ಬ್ರಹ್ಮದೇವರಲ್ಲಿಯೂ ಭಕ್ತಿಯುಳ್ಳವಳಾದ್ದರಿಂದ ನರಹರಿ ಗುರುಭಕ್ತಿ ಎಂಬ ನಾಮಧೇಯ. ಬ್ರಾಹ್ಮಿ, ಬ್ರಹ್ಮದೇವರ ಪತ್ನಿಯಾದ ಕಾರಣದಿಂದ ಬ್ರಾಹ್ಮಿ ನಾಮಕಳು. ಪರಮಸುಖ, ರುದ್ರಾದಿ ದೇವತೆಗಳಿಗಿಂತ ಅತ್ಯಂತ ಶ್ರೇಷ್ಠವಾದ ಸುಖಪೂರ್ಣಳು. ಸರಸ್ವತಿ ದೇವಿಯರ ಸುಖವು ಅಜ್ಞಾನಾದಿ ದೋಷಗಳಿಂದ ರಹಿತವಾದುದು, ಸಮೀಚೀನವಾದುದು. ಬಲಪೂರ್ಣೆ ಸಮೀಚೀನವಾದ ಆನಂದ ಮತ್ತು ಬಲಸ್ವರೂಪಳು. ರುದ್ರಾದಿಗಳಿಗಿಂತ ಸರಸ್ವತಿಯಲ್ಲಿ ಆನಂದ ಮತ್ತು ಬಲಪೂರ್ಣತ್ವ ಅತ್ಯಂತ ಶ್ರೇಷ್ಠ ಮಟ್ಟದ್ದು. ಸದಾ ಸುಖ ಸ್ವರೂಪ ಪಾಶ್ಚಾತ್ ಭಾರತೀತು ಸುಖಾತ್ಮಿಕ ಎಂಬ ಪ್ರಮಾಣವಾಕ್ಯವಿದೆ. ಭಾರತೀ ದೇವಿಗೂ ಈ ಹೆಸರಿದೆ. ಭಾವಿ ಭಾರತೀ ದೇವಿಯರೇ ಸರಸ್ವತಿಯರಾದ್ದರಿಂದ ಅವರಿಗೂ ಈ ನಾಮಾನ್ವಯವಾಗುವುದು. ಶ್ರದ್ಧಾ ರೋಚನ ನಾಮಕ ವಾಯುದೇವರ ಪತ್ನಿಗೆ ಶ್ರದ್ಧಾ ಎಂಬ ನಾಮ. ಆಸ್ತಿಕ್ಯ ಬುದ್ಧಿಗೆ ಅಭಿಮಾನಿ ರೋಚನೇಂದ್ರಸ್ಯ ಭಾರ್ಯಾ ಸಾ ಶ್ರದ್ಧೇತಿ ಪರಿಕೀರ್ತಿತ ಇತಿ ಗಾರುಡೆ. ಪ್ರೀತಿ ಭಕ್ತಿಗೆ ಅಭಿಮಾನಿಯಾದ್ದರಿಂದ ಪ್ರೀತಿ ನಾಮಕಳು. ಪ್ರೀತಿ ಎಂದರೆ ಶ್ರೀಹರಿಯಲ್ಲಿ ಮಾಡುವ ನಿರತಿಶಯವಾದ ಪ್ರೇಮ ಪ್ರವಾಹ ರೂಪವಾದ ಸ್ನೇಹ ಭಾವ. ಶ್ರೀಹರಿಯ ಪ್ರೀತ್ಯಾಸ್ಪದಳು ಮತ್ತು ಶ್ರೀಹರಿಯಲ್ಲಿ ಭಕ್ತಿ ಪ್ರೇರಕಳು, ಆದ್ದರಿಂದ ಈ ಹೆಸರು. ಗಾಯತ್ರಿ ವಿರಿಂಚಿ ನಾಮಕರಾದ ಬ್ರಹ್ಮದೇವರ ಪತ್ನಿಗೆ ಗಾಯತ್ರಿ ಎಂದು ಹೆಸರು. ಮಹಾವಿರಿಂಚಿ ಭಾರ್ಯಾತು ಗಾಯತ್ರಿ ಪರಿಕೀರ್ತಿತ. ಗರುಡ ಪುರಾಣೋಕ್ತಿ ಇದು. ಪ್ರಧಾನ ನಾಮಕಳು ಗಾನದಿಂದ ತನ್ನನ್ನು ಸ್ತುತಿಸುವವರನ್ನು ರಕ್ಷಿಸುವುದರಿಂದ ಗಾಯತ್ರಿ ನಾಮಕಳು. ಪ್ರಕೃತಿ ನಾಮಕಳಾದ ಬ್ರಹ್ಮದೇವರ ಪತ್ನಿಯು ಸತ್ವರಜಸ್ತಮೋಗುಣಗಳ ಭೇದದಿಂದ ಮೂರು ರೂಪಗಳನ್ನು ಧರಿಸಿದಳು. ಈ ರೂಪತ್ರಯಗಳೇ ಗಾಯತ್ರಿ, ಸರಸ್ವತಿ, ಸಾವಿತ್ರಿ ಎಂದು ಈ ಮೂರೂ ಸರಸ್ವತಿಯ ಹೆಸರುಗಳೇ ಆಗಿವೆ. ಗರುಡಶೇಷರ ಜನನಿ. ಸೂಕ್ಷ್ಮ ಸೃಷ್ಟಿಯಲ್ಲಿ ಪುರುಷನಾಮಕ ಬ್ರಹ್ಮದೇವರಿಂದ ಪ್ರಕೃತಿ ನಾಮಕ ಸರಸ್ವತಿಯಲ್ಲಿ ಶೇಷದೇವರು ಜನಿಸಿದರು. ಸೂತ್ರ ನಾಮಕ ವಾಯುದೇವರಿಗೆ ಶ್ರದ್ಧಾ ನಾಮಕ ಭಾರತಿಯಲ್ಲಿ ಗರುಡ ದೇವರ ಉತ್ಪತ್ತಿ. ವಾಯುದೇವರು ಭಾವಿ ಬ್ರಹ್ಮರು, ಭಾರತಿ ಭಾವಿ ಸರಸ್ವತಿ. ಇದರಿಂದ ಗರುಡ ಶೇಷರ ಜನನಿ ಎಂದಿದ್ದಾರೆ. ಪುರುಷಾಖ್ಯ ವಿರಿಂಚಿಸ್ಯ ಸರಸ್ವತ್ಯ ಖಗೇಶ್ವರ ಪ್ರಧಾನ ಸಂಜ್ಞಕೋ ವೋ ವೈಜಾತೋ ಶೇಷೋ ಮಹಾಬಲ. ಗರುಡ ಪುರಾಣೋಕ್ತಿ ಇದು. ಶ್ರೀ ಸಂಕರ್ಷಣ ಜಾಯ ತನುಜೆ ವಾಣಿ. ಸೂಕ್ಷ್ಮ ಸೃಷ್ಟಿಯಲ್ಲಿ ಶ್ರೀ ಸಂಕರ್ಷಣ ನಾಮಕ ಹರಿಯ ದೆಸೆಯಿಂದ ಜಯ ನಾಮಕ ಶ್ರೀ ಲಕ್ಷ್ಮೀದೇವಿಯರಲ್ಲಿ ಸೂತ್ರ ನಾಮಕ ವಾಯುದೇವರು ಜನಿಸಿದರು. ಅವರ ಪತ್ನಿ ಭಾರತಿ. ಭಾರತೀ ದೇವಿಯರು ವಾಗಾಭಿಮಾನಿಗಳು, ವೇದಾಭಿಮಾನಿಗಳು. ಅವರೇ ಭಾವಿ ಸರಸ್ವತಿ ವಾಗಾಭಿಮಾನಿ ದೇವತಾ, ಆದ್ದರಿಂದ ವಾಣಿ ನಾಮಕಳು.
ಕರಣ ನಿಯಾಮಕ, ಇಂದ್ರಿಯಾಭಿಮಾನಿ ದೇವತೆಗಳಿಗೆ ನಿಯಾಮಕಳು. ಮಹತ್ತತ್ವಾಭಿಮಾನಿಯಾದ್ದರಿಂದ ಮಹತ್ತತ್ವದಿಂದ ಜನ್ಯರಾದ ಅಹಂಕಾರಾದಿ ತತ್ವ ದೇವತೆಗಳಿಗೆ ನಿಯಾಮಕಳಾಗಿದ್ದಾಳೆ. ಚತುರ್ದಶ ಭುವನ ಸನ್ಮಾನ್ಯ, ಬ್ರಹ್ಮಾಂಡಕ್ಕೆ ಒಡೆಯರು ಬ್ರಹ್ಮದೇವರು, ಮುಖ್ಯ ಪ್ರಭು ಶ್ರೀಹರಿಯೇ. ಬ್ರಹ್ಮಾಂಡವು 14 ಲೋಕಾತ್ಮಕವಾದದ್ದು. ಇದರಿಂದ ಬ್ರಹ್ಮಾಂಡಗತ 14 ಲೋಕಗಳಲ್ಲಿರುವ ಸಜ್ಜನರಿಂದ ಪೂಜಿತಳು ಸನ್ಮಾನ್ಯೆ. ಈ ರೀತಿ ಸರಸ್ವತಿಯ ವಿವಿಧ ನಾಮಗಳಿಂದ ಅವಳ ಮಹಾಮಹಿಮಾತಿಶಯವನ್ನು ಸ್ತುತಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.